ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಕಲಾಮಂದಿರದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗದ ವತಿಯಿಂದ ಎಂಟು ವರ್ಷಗಳ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನು ಅಧಿಕಾರಕ್ಕೆ ತಂದು ಪಕ್ಷನಿಷ್ಠೆ ಮೆರೆದ ಯಶಸ್ವಿ ನಾಯಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಹಾಲಿ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಪರಮೋತ್ಸವ ಅಭಿಮಾನದ ಸಂಭ್ರಮ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮೈಸೂರಿನ ಗಾಂಧಿನಗರದ ಉರಿಲಿಂಗಿ ಪೆದ್ದಿಮಠದ ಪೀಠಾಧ್ಯಕ್ಷರಾದ ಜ್ಞಾನಪ್ರಕಾಶ್ ಸ್ವಾಮೀಜಿ, ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ, ಶಾಸಕರು ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ಶಾಸಕರುಗಳಾದ ದರ್ಶನ್ ಧ್ರುವ ನಾರಾಯಣ್, ಕೆ ಹರೀಶ್ ಗೌಡ, ಡಿ ರವಿಶಂಕರ್, mysuru ವಿವಿಯ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆವಿ ಅಣ್ಣಯ್ಯ, ಪರಮೋತ್ಸವ ಅಭಿನಂದನಾ ಸಮಿತಿ ಅಧ್ಯಕ್ಷರಾದ ರಾಜು ಬಿಳಿಕೆರೆ, ಡಾಕ್ಟರ್ ಜಿ ಪರಮೇಶ್ವರ ಅಭಿಮಾನಿಗಳ ಬಳಗದ ಅಧ್ಯಕ್ಷರಾದ ಮಂಜುನಾಥ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪರಮೇಶ್ವರ್ ಪರಮೇಶ್ವರ ಅಭಿಮಾನಿಗಳ ಸಂಘದ ಅಭಿಮಾನಿಗಳ ಸಂಘದ ಎಲ್ಲ ಸದಸ್ಯರುಗಳು, ಸಮಾಜದ ನಮ್ಮ ಸಮಾಜದ ಎಲ್ಲ ಮುಖಂಡರಿಗೂ, ಎಲ್ಲ ಯುವಕರಿಗೆ ಈ ಈ ಒಂದು ಸುಂದರ ಸಮಾರಂಭವನ್ನು ತಾವೆಲ್ಲ ನನ್ನ ಫೋನ್ ಮುಖಾಂತರ ಹೇಳದೇ ಇದ್ರು ಸಹ ಕೆಲವು ಕೆಲವೆಲ್ಲ ಅಭಿಮಾನದ ಮುಖಾಂತರ ಈ ಒಂದು ಸಮಾರಂಭಕ್ಕೆ ಬಂದಿರೋ ದೆಸೆಯಿಂದ ಮುಂದೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಮೈಸೂರಿನಲ್ಲಿ ಸ್ಟಾರ್ಟ್ ಆದದ್ದು ಚಾಮರಾಜನಗರ, ಮಂಡ್ಯ, ಹಾಸನ, ಹಿಂಗೆ ಎಲ್ಲ mysuru ರಾಜ್ಯ ಅಂದ್ರೆ ನಮ್ಮ ಬೆಂಗಳೂರು ಲಾಸ್ಟ್ ಬಾರ್ಡರ್ ಗಂಟ್ಲು ನಮ್ಮ ಹಳೆ mysuru ಭಾಗದಲ್ಲಿ ಎಲ್ಲ ಒಗ್ಗಟ್ಟಾಗಿ ನಾವು ಹೋರಾಡಿದ್ರೆ ನಾವು ನಮ್ಮ ಹಕ್ಕನ್ನು ನಾವು ಪಡಿತೀವಿ ಅಂತ ಹೇಳಿ, ಯಾಕೆಂದ್ರೆ ಇವತ್ತಿನ ಸನ್ನಿವೇಶದಲ್ಲಿ ನಾವೇನ್ ಮಾತಾಡಿದ್ರು ಅದು ತಪ್ಪಾಗ್ತದೆ. ನಿಮ್ಮೆಲ್ಲ ಆಶೀರ್ವಾದ ನಮಗೆಲ್ಲ ಇದ್ರೆ, ನಾವೆಲ್ಲ ಸಾಹೇಬ್ರ ಮೇಲಿದ್ರೆ ನಮ್ಮ ಸಮಾಜಕ್ಕೆ ಎರಡು ಸಾರಿ ಅನ್ಯಾಯ ಆಗಿದೆ. ಮೊದಲನೇ ಸಾರಿ ಖರ್ಗೆ ಅವ್ರಿಗೆ ಅನ್ಯಾಯ ಆಗಿದೆ, ಎರಡನೇ ಸಾರಿ ಇವ್ರಿಗೆ ಅನ್ಯಾಯ ಆಗಿದೆ. ಆದ್ರೂ ಅವರು ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳನ್ನು ಅವರು ಇವತ್ತಿಗೂ ಬಿಟ್ಟಿಲ್ಲ. ಅದರಿಂದ ನಾನು ಈ ಸಮಾರಂಭಕ್ಕೆ ಬಂದಂತ ಎಲ್ಲ ಅಭಿನಂದನೆ ಅಭಿಮಾನಿಗಳಿಗೂ, ಎಲ್ಲ ಹಿರಿಯ ಲೀಡರ್ಗಳಿಗೂ, ಕೆಲವೊಂದು ಸಣ್ಣ ಪಣ್ಣ ಹೆಸರುಗಳು ತಪ್ಪೋಗಿದೆ, ಅದರಿಂದ ನನ್ನ ಮೇಲೆ ಯಾರೂ ಬೇಜಾರಾಗೋದು ಬೇಡ. ಯಾವ ಉದ್ದೇಶನೂ ಇಟ್ಕೊಂಡು ಮಾಡಿಲ್ಲ. ನನ್ನ ಸ್ವಂತ ಹಣದಿಂದ ನಾನು ಯಾರ ಹತ್ರನೂ ಯಾವ ಸಹಾಯನೂ ಸಹ ಕೇಳಿಲ್ಲ. ಯಾಕೆಂದ್ರೆ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಹೋಗ್ಲಿ. ನಾವು ಈ ಫಂಕ್ಷನ್ ಹೆಸರು ಹೇಳ್ಕೆ ನಾವು ಯಾವತ್ತೂ ಏನು ಬೇರೆ ಸಮಾಜ ನಮ್ಮ ಟೀಕೆ ಮಾಡಬಾರ್ದು ಅಂತ ಹೇಳಿ ಈ ಸಭೆಯನ್ನು ಆಯೋಜಿಸಿದೆ. ಅದಕ್ಕೆ ತಕ್ಕ ಉತ್ತರವನ್ನು ತಾವೆಲ್ಲ ಕೊಟ್ಟಿದ್ದೀರಿ. ನಿಮ್ಮ ಎಲ್ಲರಿಗೂ ನನ್ನ ಧನ್ಯ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ರಾಜು ಬಿಳಿಕೆ ರಾಜು ಬಿಳಿಕೆರೆ ನನ್ನ ಹೆಸರು, ಮೂಲ ಹೆಸರು, ಕಾರ್ಯಕ್ರಮದ ಕಾರ್ಯಕ್ರಮದ ಆಯೋಜಕರು. ಆಮೇಲೆ ಅಲ್ಲ ಎಲ್ಲ ನಮ್ಮ ಅಭಿಮಾನಿಗಳಿಗೆ ಬೇಡ ಕಣ. ಎಲ್ಲ ಅಭಿಮಾನಿಗಳಿಗೆ ನನ್ನ ಅನಂತ ನಮಸ್ಕಾರನು ಹೇಳಿ ಮತ್ತೊಮ್ಮೆ ಟಿವಿ ಮಾಧ್ಯಮ ಮುಖಾಂತರ ಎಲ್ಲ ಟಿವಿ ಮಾಧ್ಯಮ ಮಿತ್ರರಿಗೂ ಸ್ನೇಹಿತರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ಪರಮೇಶ್ವರ್ ಸಾಹೇಬ್ರ ಬಗ್ಗೆ ನಮಗೆ ಅತೀವವಾದಂತ ಗೌರವ ಮತ್ತೆ ಪ್ರೀತಿ. ಏಕೆಂದ್ರೆ ನಾನು ಮೊದಲನೇ ಸಲ ಗೆದ್ದಿ ಶಾಸಕನಾಗಿ ಹೋದ ನಂತರ ವಿಧಾನಸೌಧದಲ್ಲಿ ನನ್ನನ್ನು ತುಂಬಾ ಪ್ರೀತಿಯಿಂದ ಮಾತಾಡಿಸಿ, ಮತ್ತೆ ನಾವೇನಾದ್ರೂ ಹಣ ಇದೊಂದು ಕೆಲಸ ಆಗ್ಬೇಕು ಸಾಹೇಬ್ರೆ, ಇದೊಂದು ಕೆಲಸ ಆಗ್ಬೇಕು ಅನ್ನೋ ಗುರುಗಳು ಆ, ಒಂದೇ ಸಲ ಗೆದ್ದಿದ ತಕ್ಷಣವೇ ನೀವು ಅಷ್ಟೇ ಸಾಕು ಅಂತ ಅನ್ನೋ ಮಟ್ಟದಲ್ಲಿ ನೀವು ಯೋಚನೆ ಮಾಡಬಾರ್ದು. ನೀವು ಮತ್ತೊಮ್ಮೆ ಗೆದ್ದಿ ನಿಮ್ಮ ಸೇವೆಯನ್ನ ನಿಮ್ಮ ಕ್ಷೇತ್ರಗಳಿಗೆ ಮಾಡಬೇಕು, ಏನಿದೆ ಅಂತ ಬನ್ನಿ ಅಂತ ಪ್ರೀತಿಯಿಂದ ಬೆಂತಟ್ಟಿ ನಮಗೆ ಎಲ್ಲಾ ವಿಚಾರಗಳಲ್ಲೂ ಪ್ರೋತ್ಸಾಹ ಮಾಡುವಂಥದ್ದು. ಮತ್ತೆ ಈಗ ಯಾರೊಬ್ರು ಹೋಸ್ಟ್ ಹೇಳಿದ್ರು, ವಿಧಾನಸಭೆಯಲ್ಲಿ ಗದ್ದಲಗಳಾಗಬೇಕಾದ್ರೆ ಭಾರಿ ಸೌಮ್ಯ ಸ್ವಭಾವದಿಂದ ಅವರು ಉತ್ತರವನ್ನ ಕೊಡ್ತಾರೆ ಅಂತ. ಇತ್ತೀಚೆಗೆ ಒಂದು ಬೆಳವಣಿಗೆ ನಡೆದಿತ್ತು ಈ ಧರ್ಮಸ್ಥಳದ ವಿಚಾರವಾಗಿ, ತುಂಬಾ ಗಲಾಟೆ ಮಾಡಿದ್ರು. ಅದರಲ್ಲೂ ನಮ್ಮ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ಕೂಗಾಟ ಮಾಡ್ತಾ ಇದ್ರು. ಅವ್ರು ಒಂದು ಕ್ಷಣನೂ ವಿಚಲಿತರಾಗ್ಲಿಲ್ಲ. ಅವರು ಯಾವ ರೀತಿ ಉತ್ತರವನ್ನ ಕೊಟ್ರು ಅಂತ ಅನ್ನೋದನ್ನ ನೀವೆಲ್ಲರನ್ನೂ ಟಿವಿಲಿ ನೋಡಿರ್ತೀವಿ. ನಾವು ಖುದ್ದಾಗಿ ಅಲ್ಲೇ ಕೂತ್ಕೊಂಡು ನೋಡಿದ್ವಿ. ಆ ತರದ ಮನಸ್ಥಿತಿಯನ್ನ ನಾವು ಬೆಳೆಸ್ಕೊಳ್ಬೇಕು. ಮತ್ತೆ ಅವರಿಂದ ನಾವು ಕಲಿಬೇಕಾಗಿರುವಂತಹ ವಿಚಾರಗಳು ಸುಮಾರಿದೆ. ಅದನ್ನ ಅವರಿಂದ ಕಲಿಯುವಂತ ಶಕ್ತಿ ನಮ್ಗೆ ಆ ಭಗವಂತ ಕೊಳ್ಳಿ ಅಂತ ಅಂದ್ಬಿಟ್ಟು ಕೋರ್ಕೊಂತ.
ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅರ್ಪಿಸಿರುವಂತಹ ಪುಸ್ತಕ. ಈ ಪುಸ್ತಕ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಎನ್ಆರ್ ಇವರು ಬರೆದಿದ್ದಾರೆ. ಇದೀಗ ಪುಸ್ತಕ ಬಿಡುಗಡೆಯಾಗಿದೆ.
ಪರಮೇಶ್ವರ್ ಸಾಹೇಬರು ನಮ್ಮಂತ ಹಲವಾರು ಯುವಕರಿಗೆ ಇವತ್ತಿನ ದಿವಸ ಮಾರ್ಗದರ್ಶನವನ್ನು ಅವರು ನೀಡ್ಕೊಂಡು ಬರ್ತಾ ಇದ್ದಾರೆ. ನಾನು ಈ ಒಂದು ವೇದಿಕೆಯ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ, ನಮ್ಮ ತಂದೆಯವರು ಸಿ ಆರ್ ಧ್ರುವಣ್ಣರವರು ಅವರು ಕೂಡ ಹೊಸದಾಗಿ ರಾಜಕೀಯಕ್ಕೆ ಪ್ರವೇಶ ಪ್ರವೇಶವನ್ನ ಮಾಡಿದಾಗ ಅವರು ಕೂಡ ಎರಡು ಬಾರಿ ಸಂಸದರಾಗಿ ಎರಡು ಬಾರಿ ಶಾಸಕರಾಗಿ ಆಗಲಿಕ್ಕೆ ಎಲ್ಲ ರೀತಿಯಾದಂಥ ಸಹಕಾರವನ್ನ ಪರಮೇಶ್ವರ್ ಸಾಹೇಬರು ಅವ್ರಿಗೆ ನೀಡಿದಂಥದ್ದನ್ನ ನನಗೆ ತಮ್ಮ ತಂದೆಯವರು ಆಗಾಗ ಹೇಳೋರು. ನಾನು ತುಂಬಾ ಚಿಕ್ಕ ವಯಸ್ಸಿನಿಂದಲೇ ಪರಮೇಶ್ವರ್ ಸಾಹೇಬ್ರನ್ನ ನಾನು ನೋಡ್ಕೊಂಡು ಬೆಳೆದಂಥದ್ದು. ಅವರು ಮೈಸೂರಿಗೆ ಬಂದಾಗ ಗೋಕುಲಂನಲ್ಲಿರುವಂಥ ನಮ್ಮ ಅಜ್ಜಿಯ ಮನೆ, ಅಲ್ಲಿಗೂ ಕೂಡ ಅವರು ಹಲವಾರು ಬಾರಿ ಬಂದಿದ್ದನ್ನು ನನಗೆ ಇವತ್ತು ನೆನಪಿದೆ. ಅದರಿಂದ ನನಗೆ ವಿಶೇಷವಾದಂತಹ ಕಾಳಜಿಯನ್ನು ಇಟ್ಟು ಈ ಒಂದು ದಿವಸ ಒಬ್ಬ ಶಾಸಕನಾಗಿ ಅತಿ ಕಿರು ವಯಸ್ಸಿಗೆ ಒಂದು ಅವಕಾಶವನ್ನ ಅವರು ಇವತ್ತು ನಮಗೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಜನಸೇವೆಯನ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿಯಾದಂತಹ ಪದ್ಧತಿಯನ್ನ ರೂಢಿಸಿಕೊಂಡು ರಾಜಕೀಯದಲ್ಲಿ ಹೆಜ್ಜೆಯನ್ನ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ನಿರಂತರವಾದಂತಹ ಮಾರ್ಗದರ್ಶನವನ್ನ ಇವತ್ತು ನಮಗೆ ಪರಮೇಶ್ವರ್ ಸಾಹೇಬರು ನೀಡ್ಕೊಂಡು ಬರ್ತಾ ಇದ್ದಾರೆ. ನಾನು ಈ ವೇದಿಕೆಯ ಮುಖಾಂತರ ತಮ್ಮೆಲ್ಲರಿಗೂ ಹೇಳೋದಿಷ್ಟೇ, ಪರಮೇಶ್ವರ್ ಸಾಹೇಬರ ಹೋರಾಟದಲ್ಲಿ ನಾವು ಕೂಡ ನಿಷ್ಠೆಯಿಂದ ಪ್ರಾಮಾಣಿಕರಾಗಿ ನಿಮ್ಮ ಜೊತೆಗೆ ನಾವು ಸದಾಕಾಲ ಇರ್ತೀವಿ ಸರ್.
ಉತ್ಸವವನ್ನು ಯಾಕೆ ಮಾಡಬೇಕು, ಯಾವ ಕಾರಣಕ್ಕೋಸ್ಕರ ಮಾಡಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ನನ್ನ ಜನ ಮಣ್ಣಿನಲ್ಲಿ ಸಿಲುಕಿ ಕೊಳೆತು ಹೋಗುವ ಬೀಜ ಆಗೋದಿಲ್ಲ, ನನ್ನ ಜನ ಮಣ್ಣಿನ ಒಳಗಡೆ ಮೊಳಕೆ ಒಡೆದು ಬೃಹತ್ ಎಮ್ಮರ ಆಗ್ತಕ್ಕಂತಹ ನನ್ನ ಜನ ಎಮ್ಮರ ಆಗ್ತಾರೆ. ಕೊಳೆತು ಹೋಗುವ ಬೀಜ ನಾವಲ್ಲ. ಅಂಬೇಡ್ಕರ್ ಮಾತಿದು. ನನ್ನ ಜನ ಮಣ್ಣಿನ ಒಳಗಡೆ ಸಿಲುಕಿ ಕೊಳೆತು ಹೋಗುವ ಬೀಜ ಅಲ್ಲ, ನನ್ನ ಜನ ಮಣ್ಣಿನ ಒಳಗಡೆ ಬೆಳೆದು ಮೊಳಕೆ ಹೊಡಿತಕ್ಕಂಥ ಎಮ್ಮರ ಆಗ್ತಾರೆ ಅಂತಕ್ಕಂಥ ಮಾತನ್ನ ಬಾಬಾ ಸಾಹೇಬರು ಹೇಳಿದ್ರು. ಇವತ್ತು ಪರಮೇಶ್ವರವರು ಸಹ ಕೊಳೆತ ಬೀಜ ಅಲ್ಲ, ಮೊಳಕೆ ಒಡೆದು ಹೆಮ್ಮರವಾಗಿ ಬೆಳೀತಕ್ಕಂಥ ಮಹಾ ದೊಡ್ಡ ಮೇರು ಪರ್ವತ ಅಂತಕ್ಕಂಥದನ್ನ ಮನಗೊಂಡು ಮೈಸೂರಿನಲ್ಲಿ ಒಂದು ಐತಿಹಾಸಿಕವಾದಂಥ ಅಭಿನಂದನಾ ಸಮಾರಂಭ ಇಟ್ಟಿದ್ದಾರೆ. ನಾವು ಅರ್ಥ ಮಾಡ್ಕೋಬೇಕು, ಪರಮೇಶ್ವರ್ ಅವರು ತಮ್ಮ ಜೀವಿತದ ಅವಧಿಯಲ್ಲಿ ತುಳಿದು ರಾಜಕಾರಣ ಮಾಡಿದವರಲ್ಲ. ಪರಮೇಶ್ವರರ ವ್ಯಕ್ತಿತ್ವ ಎಂಥದ್ದು ಅಂದ್ರೆ, ತುಳಿದು ರಾಜಕಾರಣವನ್ನು ಯಾವತ್ತೂ ಮಾಡಿಲ್ಲ. ಪರಮೇಶ್ವರರ ರಾಜಕಾರಣ ಎಲ್ಲರನ್ನು ಬೆಳೆಸಿ ತಾವೂ ಬೆಳೀತಕ್ಕಂತಹ ಬೆಳೆಸುವ ರಾಜಕಾರಣವನ್ನ ಮಾಡಿದ್ದಾರೆ ಹೊರತು ತುಳಿಯುವ ರಾಜಕಾರಣ ಎಂದೂ ಜೀವನದಲ್ಲಿ ಮಾಡಿಲ್ಲ. ಅದಕ್ಕೆ ಅವರಿಗೆ ಅಭಿನಂದನೆಯನ್ನು ಈ ಒಂದು ಕಲಾಮಂದಿರದಲ್ಲಿ ಮಾಡ್ತಾ ಇದ್ದಾರೆ. ಐದು ಸಾವಿರ ಅಧಿಕಾರಿಗಳು ಹಿಂಬಡ್ತಿಯಾದಾಗ ನಾವು ಮತ್ತೆ ನಮ್ಮ ಎಲ್ಲ ಅಧ್ಯಕ್ಷರು ಮನೆಗೆ ಹೋದಾಗ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಒಂದು ನೋಟನ್ನು ಬರೆದು ಪರಮೇಶ್ವರ್ ಸಾಹೇಬರು ಒಂದೇ ಮಾತು ಹೇಳಿ, ನನ್ನ ಸಮುದಾಯ ಎಸ್ ಸಿ ಎಸ್ ಟಿ ಸಮುದಾಯಕ್ಕೇನಾದ್ರೂ ಬಡ್ತಿ ಮೀಸಲಾತಿ ಒಳಗಡೆ ಅನ್ಯಾಯ ಆದ್ರೆ ಈ ಕ್ಷಣನೇ ಈ ಉಪಮುಖ್ಯಮಂತ್ರಿ ಪದವಿ ನನಗೆ ಬೇಕಾಗಿಲ್ಲ ಅಂತಕ್ಕಂಥದ್ದನ್ನ ನೋಟ್ ಬರೆದು ನಮ್ಮ ಕೈಲಿ ತಗಳಿ ಕೊಟ್ಬಿಡಿ ಸರ್ಕಾರಕ್ಕೆ ಅಂತ.
ಸ್ವಾಭಿಮಾನ ಮತ್ತು ಘನತೆಯ ಬದುಕಿಗೋಸ್ಕರವಾಗಿ ಬದುಕಿರಬೇಕು ಅಂತ ಅಂಬೇಡ್ಕರ್ ಆಸೆ. ಹಾಗಾಗಿ ಚಂದ್ರಶೇಖರಯ್ಯನವರು ನಮ್ಮ ಕೈಯಲ್ಲಿ ಹೇಳಿದ್ರು, ನಾನು ಒಂದು ಕ್ಷಣ ಇರಲ್ಲ ಅಲ್ಲಿ, ಬೇಕಾಗಿಲ್ಲ ನನಗೆ ಉಪಮುಖ್ಯಮಂತ್ರಿ, ಬೇಕಾಗಿಲ್ಲ ನನಗೆ ಯಾವುದೇ ಮಂತ್ರಿ. ಯಾಕೆಂದ್ರೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಸಮುದಾಯದ ಹಿತ, ಯಾರು ಸಮುದಾಯದ ಹಿತವನ್ನ ಕಾಯೋದಿಲ್ವೋ ಅವರು ಸಮುದಾಯದ ದ್ರೋಹಿಗಳಾಗ್ಬಿಡ್ತಾರೆ. ಹಾಗಾಗಿ ನನಗೆ ಈ ಪದವಿ ಬೇಡ. ತಕ್ಷಣವೇ ಎಚ್ಚೆತ್ಕೊಂಡಂತ ಎಚ್ ಡಿ ಕುಮಾರಸ್ವಾಮಿ ಅವರು ಸುಪ್ರೀಂ ಕೋರ್ಟ್ ಆರ್ಡರ್ ಆದ ಕೂಡಲೇ ಎಲ್ಲರಿಗೂ ಬಡ್ತಿ ಮೀಸಲಾತಿಯನ್ನ ಕೊಟ್ಟಂತಹ ಅವಕಾಶವನ್ನು ಒದಗಿಸಿಕೊಟ್ಟಂತಹ ಕೀರ್ತಿ ಜಿ ಪರಮೇಶ್ವರ್ ಅವರದು ಸಲ್ಲುತ್ತೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಗೌರವ, ಒಂದು ಉತ್ಸವವನ್ನು ಯಾಕೆ ಮಾಡ್ತಾರೆ ಅಂದ್ರೆ ಅವರ ಸಾಧನೆಗಳು.
ಮುನ್ನುಡಿಯನ್ನ ಕೊಟ್ಟು ಇದಕ್ಕೆ ಈ ಕ್ಷೇತ್ರಕ್ಕೆ ನಾನು ಇವತ್ತು ಬಂದು ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣಕರ್ತರು ಡಾಕ್ಟರ್ ಜಿ ಪರಮೇಶ್ವರ್ ಅವರೇ. ಯಾಕಂದ್ರೆ ನಾನು ಪಿ ಎಚ್ ಡಿ ಮಾಡ್ತಾ ಇರುವಾಗ ನಾನು ಕಾನ್ವೊಕೇಶನ್ ಕೊಟ್ಟಿದ್ದು ಅವರೇ. ಹಾಗಾಗಿ ಈ ಕ್ಷೇತ್ರಕ್ಕೆ ನಾನು philosophy of professor Karnataka institute ಧಾರವಾಡದಲ್ಲಿ ಇದ್ದೀನಿ. ಹಾಗಾಗಿ ಈ ಉನ್ನತವಾದ ಒಂದು ಗೌರವಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅಣ್ಣವರು. ಹಾಗಾಗಿ ಅವರ ಶಕ್ತಿ ನಮಗೆ ಗೊತ್ತಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.